ಮಗ ಇಲ್ಲದಿದ್ರೆ ತೊಂದರೆ ಇಲ್ಲ. ನನ್ನ ಅಪ್ಪನ ಮನೆಗೊಂದು ಹೇಳಿಕೆ ಕೊಡ್ಬೇಕಾ ಬೇಡವಾ ನೀವು?
ಕಾರಣ ಹುಡುಕಿ ಮಾತಾಡುವುದು ಅಂತ ಹೇಳಿದರೆ ಹೀಗೆ, ಮೊಸರಲ್ಲಿ ಕಲ್ಲು ಹುಡುಕುವುದು ಅಂತ ಹೇಳಿದರೆ ಹೀಗೆ. ಈಗ ಮಗನಾದ ರಾಮನಿಗೆ pattabhisheka ಮಾಡುವಾಗ ನಿನ್ನಲ್ಲಿ ಹೇಳಲಿಲ್ಲ ಅಂತ ಕೋಪವ, ನಿನ್ನ ಅಪ್ಪನ ಮನೆಗೆ ಹೇಳಿಕೆ ಕೊಡ್ಲಿಲ್ಲ ಅಂತ ಕೋಪವ?
ಹಾ, ಈಗ ಯಾರಲ್ಲಿಯೂ
ನಿನ್ನ ಅಪ್ಪ ಮಾತಾಡ್ಲಿ, ಅವನಿಗೆ ಉತ್ತರ ನಾ ಕೊಡ್ತೇನೆ.
ನನ್ನ ಅಪ್ಪ ಮತ್ತೆ ಅಪ್ಪನ ಮಗಳಾಗಿ ನಾನು ಮಾತಾಡ್ತೇನೆ.
ಈಗ ನೀನು ಸುಮ್ಮನೆ ಸುತ್ತು ಬರಬೇಡ, ಎಂತ ಸಂಗತಿ ಅಂತದ್ದು ಹೇಳು, ಎಂಥದ್ದು ನಿನ್ನದ್ದು ಎಂಥದ್ದು ಹೇಳು.
ಹಾ, ಅದೇ ಹೇಳಿ ಸುತ್ತು ಬೇರೆಯವರಾಗಿದ್ರೆ ನೇರ ಕೇಳ್ತಿದ್ದೆ, ನೀವು ಎದುರು ಇದ್ದದ್ರಿಂದ ಇಷ್ಟು ಸುತ್ತ ಹಾಕುದು.
ಹ
ಬೇರೆಯವರಾದ್ರೆ ಇಷ್ಟೊತ್ತಿಗೆ ಪ್ರಸಂಗ ಮುಗಿಸ್ತಿದ್ದೆ.
ಪೇಳೆ ಭೂಪಾಲ ಲಕ್ಷ್ಮಣ ನಿಂತೆಂದು ಪೇಳೆ ಭೂಪಾಲ ತಾ ಆ ಕ್ಷಣದಲ್ಲಿ ಬಂದು ಕೈಕೆಯ ಕಂಡ.
ಏನೇ ಇದು?
ಏನದು ದಂಬೂಜ ನೇತ್ರೆ ಮಾನಿನೀಯ ಮೌಳೆ,
ಏನಾಯ್ತೆ?
ಏನಾದುದಂಬುಜ ನೇತ್ರೆ ಮಾನಿನೀಯ ಮೌಳೆ, ನೀನೇಕೆ ಚಿಂತಿಸುತ್ತಿರ್ಪೆ ಪೇಳಬೇಕೀಗೆನಗೆ,
ಈಗೊಂದು ದುಃಖವೇ
ನೀನೇಕೆ ಚಿಂತಿಸುತ್ತಿರ್ಪೆ ಪೇಳಬೇಕೀಗೆನಗೆ.
ನಂಗಲ್ಲಿ ಹೇಳೇನಿದು
ಆನನವೇಕೆ ಬಾಡಿತು ಅಂಬುಜದಳಾಕ್ಷಿ, ಆನನವೇಕೆ ಬಾಡಿತು ಅಂಬುಜದಳಾಕ್ಷಿ, ಈ ನಿರೋಧಗಳಿದೇಕೆ ಕೋಮಲಾಂಗಿ ಪೇಳೆ, ಈ ನಿರೋಧಗಳಿದೇಕೆ ಕೋಮಲಾಂಗಿ ಪೇಳೆ.
ಹೇಳೆ ಹೇಳೆ
ಏನಾದು ದಂಬೂಜ ನೇತ್ರೆ ಮಾನಿನೀಯ ಮೌಳೆ.
ಕೈಕಾ, ಒಂದು ಕ್ಷಣ ನನ್ನನ್ನೇ ನಾನು ನಂಬದಿರುವ ಸ್ಥಿತಿ. ನಾನು ನೋಡುತ್ತಿರುವುದು ನನ್ನ ಕೈಕೆಯನ್ನೋ ಮತ್ತಾರನ್ನೋ ಎನ್ನುವ ಭಾವ.
ಎಂತದಕ್ಕೆ?
ಮದುವೆಯಾಗಿ ಸುದೀರ್ಘವಾದಂತಹ ನಮ್ಮ ದಾಂಪತ್ಯ ಜೀವನದ ಅನುಭವದಲ್ಲಿ ಹೀಗೊಂದು ಸ್ವರೂಪವನ್ನು ನಾನು ಕಂಡವನೇ ಅಲ್ಲ.
ಹ್ಮ್ ಹ್ಮ್ ಹಾ, ಇಷ್ಟರವರೆಗೆ ಹೀಗಾದದ್ದಿಲ್ಲ.
ಶೃಂಗಾರ ಅಂತ ಹೇಳಿದರೆ ನಿನ್ನನ್ನು ನೋಡಿ ಬಾಕಿದ್ದ ಹೆಣ್ಣುಮಕ್ಕಳು ಕಲಿಬೇಕು.
ಹೌದಾ?
ಒಂದೊಂದು ದಿವಸ ಎಷ್ಟೆಷ್ಟು ಸೀರೆ ಉಡ್ತಿ,
ಹ್ಮ್
ಅದೆಲ್ಲ ನಿನ್ನದ್ದಾದಂತಹ ಕುಶಲತೆ ಮಾತ್ರವಲ್ಲ, ನನ್ನ ಸಂತೋಷಕ್ಕಾಗಿ ನೀನು ಅದನ್ನೆಲ್ಲ ಮಾಡುವುದು ಅಂತ ನನಗೂ ಗೊತ್ತಿದೆ.
ಹ್ಮ್ ಹ್ಮ್
ಹೆಚ್ಚು ಹೇಳುವುದು ಯಾಕೆ?
ಏನು?
ಇಷ್ಟು ವೃದ್ಧನಾದರೂ ಇನ್ನೂ ಯೌವನವನ್ನು dasharatha ಉಳಿಸಿಕೊಂಡಿದ್ದಾನೆ ಎನ್ನುವಂತಹ ಒಂದು ಗುಟ್ಟಿಗೆ ಅರ್ಥ ನನ್ನ ಕೈಕೆಯ ಯೌವನ.
ಹ್ಮ್ ಹ್ಮ್ ಓಹೋ.
ಏನಾಯಿತು ಅಂಬುಜ ನೇತ್ರೆ, ಮಾನಿನೀಯರ ಮೌಳಿ,
ಹ್ಮ್ ಹ್ಮ್ ಹಾ
ನಿನ್ನ ವದನ ಎನ್ನುವುದು ವಿಕಸಿತವಾಗಿರುವಂತಹ ಪದ್ಮಕ್ಕೆ ಹೋಲಿಸಬಹುದಾದಂತಹ ಒಂದು ಚಿತ್ರಣ.
ಹ್ಮ್ ಹ್ಮ್
ದೀರ್ಘದರ್ಶಿತ್ವವುಳ್ಳವಳು ಎನ್ನುವುದಕ್ಕಾಗಿಯೇ ಹೆಣ್ಣಿಗೆ ಕವಿಗಳೆಲ್ಲ ಒಂದು ಸಮಯದಲ್ಲಿ ಹಾಗೊಂದು ಅಲಂಕಾರವನ್ನು ಕೊಡುವುದು.
ಹ್ಮ್ ಹ್ಮ್
ನಿನ್ನ ಸೌಂದರ್ಯವನ್ನು ಎಷ್ಟು ನೋಡಿದ್ರು, ಎಷ್ಟು ಹೊಗಳಿದ್ರು, ಎಷ್ಟು ಹಾಡಿದ್ರು ಮುಗಿಯಲಾರದ ಸಮುದ್ರದ ನೀರಿನಂತೆ ಮತ್ತಷ್ಟು ಇನ್ನಷ್ಟು ಹೆಚ್ಚಾಗುವುದೇ ಬಿಟ್ಟರೆ ಕಡಿಮೆ ಆಗುವುದಲ್ಲ.
ಹ್ಮ್ ಓಹೋ.
ಆದರೆ ಇವತ್ತು ಬಹಳ ಆಶ್ಚರ್ಯವನ್ನು ನಾನು ಕಾಣ್ತಾ ಇದ್ದೇನೆ.
ಏನು?
ಹೀಗೆ ಕೇಶವನ್ನು ಬಿಟ್ಟಿರುವುದೇನೆ?
ನನಗಿದೇ ಸುಖ ಅಂತ ಅನ್ನಿಸ್ತದೆ.
ಹೆಣ್ಣೊಬ್ಬಳು ಮುಡಿಯನ್ನು ಕಟ್ಟದೆ ಬಿಡುವುದು ಯಾವಾಗ ಬಲ್ಲೆಯ?
ಯಾವಾಗ?
ಸೂತಕದ ಮನೆಯಲ್ಲಿ ಮಾತ್ರ.
ಹಾ.
ನಮ್ಮ ಮನೆಯಲ್ಲಿ ಏನು ಸಂಭ್ರಮ ಸಡಗರ, ಅಂತ ದಿವಸವೇ ನೀನು ನಿನ್ನ ಕೇಶವನ್ನು ಹೇಗೆ ಬಿಟ್ಟಿದ್ದಿ ಅಂತಾದ್ರೆ
ಹ್ಮ್ ಹ್ಮ್ ನನಗೆ ಮಂಗಳಮಯ ಅಂತ ಅನ್ನಿಸ್ಲಿಲ್ಲ.
ಹೌದೇನೆ?
ಏನು?
ನಿನ್ನ ಹಣೆ ನೀನು ನೋಡಿದ್ದೀಯ ದರ್ಪಣದಲ್ಲಿ?
ಎಂತದಕ್ಕೆ?
ಮಂಗಲ್ಯವತಿಯಾದ ಹೆಣ್ಣೊಬ್ಬಳಿಗೆ ಶೋಭಿಸಬೇಕಾದಂತಹ ಹಣೆಯ ತಿಲಕ
ಹ್ಮ್
ಯಾವುದಿಲ್ಲದೆ ಇದ್ರೂ ಮೊದಲು ಹೆಣ್ಣು ಮುಖ ನೋಡುವುದು ಹಣೆಯಲ್ಲಿ ಬೊಟ್ಟು ಉಂಟು ಅಂತ. ಗಂಡ ಇದ್ದವರು ಯಾವಾಗಲೂ ಲಕ್ಷಿಸಬೇಕಾದದ್ದು ಅದು.
ಹ್ಮ್
ಮದುವೆ ಆದರೆ ಸಾಲದು, ಗಂಡ ಜೀವಂತ ಇದ್ದಾನೆ ಎನ್ನುವುದರ ಸಂಕೇತವೇ ಹೆಣ್ಣಿನ ಬೊಟ್ಟು.
ಹ್ಮ್ ಹ್ಮ್
ಅದು ನಿನ್ನ ಹಣೆಯಲ್ಲಿ ಅರ್ಧ ಮಾಸಲ್ಪಟ್ಟಿದೆ.
ಹೌದು.
ನಿನ್ನ ಲೆಕ್ಕದಲ್ಲಿ ನಾನು ಅರ್ಧ ಸತ್ತನೋ ಹೇಗೆ? ಹೌದೇನೆ?
ಏನು?
ರಾಹುಗ್ರಸ್ತ ಚಂದ್ರನ ಹಾಗೆ ನಿನ್ನ ಮುಖವಾಗಿದೆ.
ಹ್ಮ್
ಯಾಕೆ, ಏನಾಯಿತು?
ಹ್ಮ್ ಹ್ಮ್
ಬಂದವನಲ್ಲಿ ಹೇಳಿದೆಯಂತೆ dasharatha ಪಿತರಲ್ಲಿ ಮಾತುಂಟು ಅಂತ.
ಹ್ಮ್
ನಾನೇ ಬಂದರೂ ಮಾತಾಡುವುದಿಲ್ಲ. ಹೇಳು, ಧೈರ್ಯವಾಗಿ ಹೇಳು. ನಿನ್ನ ಗಂಡ
ನೀವು ನನ್ನವರಾಗಿ ಬಂದದ್ದ?
ಮತ್ತೆ ಬೇರೆಯವರ ಹಾಗೆ ಬಂದದ್ದ ನಾನು.
ಅಲ್ಲ, ನಿಮಗೆ ಬೇರೆ ಹೆಂಡತಿಯರು ಇದ್ದಾರಲ್ಲ, ಬೇರೆ ಹೆಂಡತಿಯ ಗಂಡನಾಗಿ ಬರಲಿಲ್ಲಲ್ಲ.
ನಿನ್ನ ಅಂತಃಪುರಕ್ಕೆ ಬರುವಾಗ ಯಾವತ್ತಾದ್ರೂ ಹಾಗೆ ಬಂದದ್ದುಂಟೇನೆ?
ಅಲ್ಲ, ನನ್ನವನಾಗಿ.
ಅಲ್ಲ, ನಿನ್ನನ್ನು ಮದುವೆಯಾದ ಮೇಲೆ ಆ ಇಬ್ಬರು ಇದ್ದಾರೆ ಅಂತಲೂ ನನಗೆ ಕೆಲವು ಸಲ ಮರ್ತೋಗಿದ್ದದ್ದುಂಟು.
ಹ್ಮ್ ಅದೌದು, ನನ್ನ ಜೊತೆಯಲ್ಲೇ ಇದ್ದದ್ದು.
ಹೌದಲ್ಲ? ಹೌದು,
ಆ ದಶರಥನಾಗಿ ವ್ಯವಹಾರ ಮಾಡುವುದಾ?
ಖಂಡಿತ.
ವಲ್ಲಭ
ಓ,
ವಲ್ಲಭ ಕೇಳೆನ್ನ ಮನದಲ್ಲಿರುವ ಕ್ಲೇಶ,
ಅದೇನು ಹಾಗೆ
ವಲ್ಲಭ ಕೇಳೆನ್ನ ಮನದಲ್ಲಿರುವ ಕ್ಲೇಶ, ಕ್ಲೇಶವೆಲ್ಲ ನಿನ್ನೊಡನೆ ಪೇಳ್ವೆ ಕಲ್ಯಾಣಾಗ ಕೇಳು.
ಹೇಳು.
ಕ್ಲೇಶವೆಲ್ಲ ನಿನ್ನೊಡನೆ ಪೇಳ್ವೆ ಕಲ್ಯಾಣಾಗ ಕೇಳು. ಪಿಂತೆ ನೀ ಕೊಟ್ಟ ಮಾತೆರಡುಂಟು ನಿನ್ನ ಮೇಲೆ,
ಹೌದಲ್ಲ?
ಆಹಾ,
ಪಿಂತೆ ನೀ ಕೊಟ್ಟ ಮಾತೆರಡುಂಟು ನಿನ್ನ ಮೇಲೆ.
ನನ್ನ ಮೇಲೆ
ಸಂತೋಷವ ಮಾಡಿ ಕೊಡು ಸಂದೇಹವ ಬಿಟ್ಟು, ಸಂತೋಷವ ಮಾಡಿ ಕೊಡು ಸಂದೇಹವ ಬಿಟ್ಟು.
ಸದಾ ನೀವು ನನ್ನನ್ನು ಓಲೈಸುತ್ತಾ ಇದ್ದವರು, ನಾನು ನಿಮ್ಮನ್ನು ಓಲೈಸುತ್ತಾ ಇದ್ದವಳು.
ಹೌದಲ್ಲ?
ಆದ್ದರಿಂದ ನೀವು ನನ್ನ ವಲ್ಲಭ, ನಾನು ನಿಮ್ಮ ವಲ್ಲಭೆ.
ಹೌದೇ ಹೌದು.
ನನಗೆ ಮಂಗಳಮಯವಾದಂತಹ ವಾತಾವರಣವನ್ನೇ ಉಂಟು ಮಾಡುತ್ತಾ ಮಂಗಳಕರವಾದಂತಹ ಕಾರ್ಯಗಳನ್ನೇ ನಡೆಸುತ್ತಿರುವಂತಹ ಕಲ್ಯಾಣಾಂಗ ತಾವೇ.
ಹ್ಮ್ ಹ್ಮ್
ಇವತ್ತು ನನ್ನ ಈ ಚಿಂತೆ, ಇದಕ್ಕೆ ನೀವೇ ಕಾರಣ.
ಹ್ಮ್ ನಾನು
ಸೂರ್ಯ ಕಮಲವನ್ನು ಅರಳಿಸುತ್ತ ಅರಳಿಸುತ್ತಾನೆ.
ಹೌದು.
ಕಮಲ ವಿಕಸಿತವಾಗುವುದಕ್ಕೆ ಹೇಗೆ ಸೂರ್ಯ ಕಾರಣನೋ ಆ ಕಮಲ ಬಾಡುವುದಕ್ಕೂ ಸೂರ್ಯನೇ ಕಾರಣನಾಗುತ್ತಾನೆ.
ಹ. ಅದು ಯಾವಾಗ
ಸರೋವರದಿಂದ ಕಮಲವನ್ನು ಕಿತ್ತೆಸೆದಾಗ.
ನಿನ್ನನ್ನು ಯಾರು ಎಸೆದರು?
ಇಲ್ಲ, ಎಲ್ಲೋ ಈ ಪ್ರೇಮ ಜಲ ಅದರ ಹೊರತೆ ನನ್ನ ಪಾಲಿಗೆ ಕೊರತೆಯಾದ್ದರಿಂದಲೇ ನನ್ನ ಮುಖ ಬಾಡಿತು.
ಇನನ ನಿರೀಕ್ಷೆಯಲ್ಲಿರುವುದು,
ಹ್ಮ್
ಇನಿಯನ ನಿರೀಕ್ಷೆಯಲ್ಲಿರುವುದು ಎರಡೂ ಒಂದೇ.
ಹ್ಮ್ ಹೌದೌದು.
ಹಾಗಾದರೆ ನಾನು ಕೊಟ್ಟಂತಹ ಪ್ರೀತಿಯ ಸೋನೆ ಕಡಿಮೆಯಾದದ್ದರಿಂದ ನಿನ್ನ ಮುಖ ಕಮಲ ಬಾಡಿದೆ.
ಹ್ಮ್ ಕೇವಲ ಹೆಣ್ಣು ಅಲಂಕಾರ ಮಾಡಿಕೊಂಡಿರಬೇಕಾದದ್ದೆಲ್ಲವೂ ಸರಿ. ಸೂತಕ ಇದ್ದಾಗ ಮಾತ್ರ ಅಲ್ಲ, ತಲೆ ಕೂದಲು ಬಿಚ್ಚಿ ಹಾಕುವುದು ಮತ್ತೊಂದು ಮಗದೊಂದು.
ಮತ್ತೆ
ಆರೋಗ್ಯ ಕೆಟ್ಟರೆ, ಮನಸ್ಸು ಸ್ಥಿಮಿತವನ್ನು ಕಳ್ಕೊಂಡ್ರೆ, ಮನಸ್ಸು ಸ್ವಾಸ್ಥ ಕೆಟ್ಟರೆ,
ಆ ಮೊದಲು ಬಿಚ್ಚಿ ಹಾಕಬೇಕು ಅಂತ ಇಲ್ಲ, ಶೃಂಗಾರದಲ್ಲಿ ಸ್ವಲ್ಪ ಕೊರತೆ ಇದ್ದೀತು.
ಹೌದಾ? ಅಲ್ಲ, ಬಿಚ್ಚಿ ಹೋಗುತ್ತದೆ. ಅಲ್ಲ, ಬಿಚ್ಚಿ ಹೋಗುತ್ತದೆ ಅಂತ ಹೇಳಿದ್ದು
ಕೆಲಸ ಇರುವ ಹೆಣ್ಣುಮಕ್ಕಳಿಗೆ ಕೂದಲು ಬಿಟ್ಟುಕೊಂಡಿರುವುದಕ್ಕಾಗುವುದಿಲ್ಲ, ಕಟ್ಟಬೇಕಾಗ್ತದೆ.
ಆಗುದು. ಕಟ್ತಾ ಕಟ್ತಾರೆ, ಕೆಲಸ ಇರುವವರು ಕಟ್ಟಿಕೊಳ್ತಾರೆ.
ಹಾ, ಹೌದು.
ಇದು ಹಾಗಲ್ಲ. ದೇಹಕ್ಕೆ ಬರುವಂತ ರೋಗಗಳಿಗೆ ವ್ಯಾಧಿ ಎಂದು ಹೆಸರು,
ಮನಸ್ಸಿಗೆ ಬರುವುದಕ್ಕೆ ಆದಿ ಅಂತ ಹೆಸರು.
ಆದಿ ಅಂತ ಹೆಸರು, ಹೌದಲ್ಲ?
ನನಗೆ ಗೊತ್ತಾಗ್ತದೆ ನಿನಗೆ ಯಾವುದೋ ಒಂದು ಆದಿ ತಾಗಿದೆ ಅಂತ.
ವಾತ, ಹೌದೌದು. ಆದ್ರಿಂದಲೇ ಕ್ಲೇಶ, ಇದು ಕ್ಲೇಶ ಚಿಂತೆ, ಮನಸ್ಸಿನ ಚಿಂತೆ.
ಹ್ಮ್
ಶರೀರಕ್ಕೆ ಬಂದ ರೋಗ ಅಲ್ಲ, ಮನಸ್ಸಿಗೆ ಆವರಿಸಿದ ಒಂದು ಬಗೆಯ ಕ್ಲೇಶ.
ನನ್ನ ಕೈಕೆಗೆ ಬಂದಿರುವ ಕ್ಲೇಶ ನನಗೆ ಗೊತ್ತಾಗ್ಲಿಲ್ಲ ಅಂತಾದ್ರೆ
ಒಮ್ಮೊಮ್ಮೆ ನನಗನ್ನಿಸುವುದು, ಇಲ್ಲ ಈ dasharatha ಚಕ್ರವರ್ತಿಗಳು ನನ್ನವರು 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 ಅಂತ ಪ್ರೀತಿ ಮಾಡಬೇಕು ಅಂತ ಅನ್ನಿಸುವುದು. ಒಮ್ಮೊಮ್ಮೆ ಅನ್ನಿಸುವುದು, ಇಲ್ಲಪ್ಪ ನಿಮ್ಮ ಹತ್ತಿರ ಹೋಗಬಾರದು, ನೀವು ನನಗೆ ವಂಚನೆ ಮಾಡಿದ್ದೀರಿ ಅಂತ ಅನ್ನಿಸುವುದು.
ಇದು ಯಾವತ್ತಿನಿಂದ?
ಅದೀಗ ಮನಸ್ಸಿಗೆ ಬಂದದ್ರಿಂದ ನನಗೆ ಆದಿ ಪ್ರಾರಂಭ ಆದ್ರಿಂದ ಆ ಹೆಚ್ಚು ಸಮಯ ಆಗಲಿಲ್ಲ.
ಎಷ್ಟು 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 ಸಮಯ ಆಯ್ತದು?
ಅಲ್ಲಿ ಅಂತರಂಗದ ಕೋಣೆ ಬಾಗಿಲು ತೆರೆದಲ್ಲಿಂದ ನನ್ನ ಮನಸ್ಸಿನ ಕೋಣೆ ಬಾಗಿಲು ಹಾಕಿದ್ದು. ಅದರ ಮುಹೂರ್ತ ಯಾವಾಗ ಲೆಕ್ಕ ಹಾಕಿ ಇದರ ಮುಹೂರ್ತ ನಾನು ಹೇಳ್ತೇನೆ.
ಅದಕ್ಕೂ ಇದಕ್ಕೂ ಸಂಬಂಧ ಉಂಟಾ?
ಉಂಟು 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 ಉಂಟು.
ಹ್ಮ್ ಹ್ಮ್
ಇದು ಅಯೋಧ್ಯೆ ಶೃಂಗಾರವಾಯ್ತಲ್ಲ,
ಹೌದು.
ರಾಮನಿಗೆ ಪಟ್ಟ ಬಂತೆ
ಅಂತೇನು ಎಲ್ಲರೂ ನೋಡುತ್ತಿರುವ ಸತ್ಯ ಅದು.
ಅಲ್ಲ. ನನಗೆ ನಾನು ನೀವೇ ಅಲ್ವಾ ಹೇಳಬೇಕಾದದ್ದು, ನೀವೇ ಅಲ್ವಾ ದೃಢಪಡಿಸಬೇಕಾದದ್ದು, ನನಗೆಲ್ಲಿ ಗೊತ್ತು? ನನಗೆ ಯಾರು ಹೇಳಿದ್ದಾರೆ?
ಒಂದು ಮನೆ ಅಂತ ಹೇಳಿದ ಮೇಲೆ ಮನೆಯಲ್ಲಿರುವವರು ಬಾಕಿದ್ದವರಿಗೆ ಹೇಳಬೇಕು, ಮನೆಯವರಿಗೆ ಮನೆಯ ಕಾರ್ಯಕ್ರಮಕ್ಕೆ ಮನೆಯವರು ಹೇಳಿಕೆ ಕೊಡಬೇಕಾ?
ಹಾ, ಹೇಳಿಕೆ ಬೇಡ. ಆದ್ರೆ ಮನೆಯ ಯಜಮಾನ ಆದವ ಮನೆಯ ಹೆಂಡತಿಯಲ್ಲಿ ಮನೆ ಹೆಂಗಸರಲ್ಲಿ ಹೇಳಬೇಕಾ ಬೇಡವಾ? ನಾನಿಂಥ ಕೆಲಸ ಮಾಡ್ತಾ ಇದ್ದೇನೆ, ನಮ್ಮ ಮನೆಯಲ್ಲಿ ಇಂಥದ್ದೊಂದು ಆಗುತ್ತದೆ, ಊರಿನವರ ಹತ್ರ ಹೇಳುವುದ ಮೊದಲು?
ಈಗ ನಾನು ಕೌಸಲ್ಯೆಯಲ್ಲಿಯೂ ಹೇಳಿಲ್ಲ, ಸುಮಿತ್ರೆಯಲ್ಲಿಯೂ ಹೇಳಿಲ್ಲ, ಅವರಿಬ್ಬರು ಅಲ್ಲಿದ್ದಾರೆ.
ಬೇಡ ಬೇಡ. ಅವು ಹಾಗಾದ್ರೆ ಅವರಷ್ಟಕ್ಕೆ ನಾನಾ, ನಿಮಗೆ ಅಷ್ಟಕ್ಕೆ ನಾನಾ?
ನೋಡು, ಒಂದು ಪ್ರೀತಿ ಹೆಚ್ಚು ಮಾಡಿದರೆ ಆಗುವ ತೊಂದರೆ ಇದೆ ಇದಕ್ಕೆ.
ಹಾ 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 ಹಾ
ಪ್ರೀತಿ ಹೆಚ್ಚು ಮಾಡಿದರೆ ಆಗುವ ತೊಂದರೆ. ನವರಾಷ್ಟ್ರಕ್ಕೆ ನಾನು ಕಾರ್ಯಕ್ರಮದಲ್ಲಿ ಹಾಗುಂಟೇನೆ ನಮ್ಮ ಕಾರ್ಯಕ್ರಮ.
ಹ್ಮ್ ಹ್ಮ್
ಈಗ ನೀನು ಯಾವ ಕಾರ್ಯಕ್ರಮದಲ್ಲಾದರೂ ನಮ್ಮ ಮನೆಯಲ್ಲಿ ತುಪ್ಪ ಬಡಿಸುವುದು ನೀನೇ ಅಲ್ವಾ?
ಈಗ ಸ್ವಲ್ಪ ಅಲ್ಲಲ್ಲ, ಹಾ ನಾನು ನಾನು ನಾನೇ ಮುಖ್ಯಸ್ಥಳು ನಾನೇ.
ಈ ತುಪ್ಪ ಬಡಿಸುವವರು ಮುಖ್ಯಸ್ಥರು ಅಂತ ಲೆಕ್ಕ.
ಹೌದೌದು.
ಕೌಸಲ್ಯ ಬಡಿಸಿದ್ದುಂಟಾ?
ಇಲ್ಲ ಇಲ್ಲ, ನಾನೇ.
ಸುಮಿತ್ರೆ ಹೌದು ಅಂತ ಹೇಳಿದ್ದುಂಟಾ?
ಅವರ ಕೈಯಿಂದ ಕಸಿದು ನೀವು ನನ್ನ ಕೈಗೆ ಕೊಟ್ಟಿದ್ದೀರಿ.
ಹೌದಲ್ಲ?
ಹೌದೌದು,
ನಾನು ಪಾಯಸ ಆದರೂ ಕೊಟ್ಟದ್ದು ಯಾರಿಗೆ?
ನನಗೆ ಮೊದಲು.
ಹೌದಾ?
ಹೌದೌದು, ಅದು ಅಲ್ಲ, ಮೊದಲ ಮೊದಲಲ್ಲ ನನಗೆ ಪಾಯಸದ ಅದು ಕೊನೆ ಕೊನೆಗೆಲ್ಲ ಅದು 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 ಬಿಡಿ, ಅದು ಮತ್ತೆ ಹೇಳ್ತೇನೆ ನಾನು ನಿಮಗೆ.
ಹೌದಾ? ಮತ್ತೇನು? ಆ
ಅದಲ್ಲ, ಈಗ ಎಂತ ಹೇಳಿದ್ರೆ ಅವರ ಹಾಗೆ ನಾನು ಎಲ್ಲ ಒಂದೇ ಅಂತ ಹೇಳ್ತೀರಲ್ಲ.
ಎಲ್ಲ ಒಂದೇ.
ನಾನು ಮುದುಕನಾದರೂ ನನಗೆ ಯೌವನ ಬಂದದ್ದು ಕೈಕೆಯಿಂದ. ಅದು ಆ ಕೈಕೆಯಲ್ಲಿ ಹೋದ್ಲೀಗ, ಆ ಕೈಕೆಯಲ್ಲಿ ಹೋದ್ಲು.
ಅದಕ್ಕೆ ಅದಕ್ಕೆ ನಿನಗೆ ನೀನು ಅಭಿನಯ ಅದಕ್ಕೆ ಅದಕ್ಕೆ ನೀನು ಅಭಿನಯ ಮಾಡಬೇಕಾ? ನನಗೆ ಗೊತ್ತಿಲ್ವ ಅದು?
ಹಾ ಅಲ್ಲ, ಹಾಗಾದ್ರೆ
ನಿನ್ನ ಯೌವನವೇ ನನ್ನದ್ದಾದಂತಹ ವೃದ್ಧಾಪ್ಯವನ್ನು ಮುಚ್ಚಿಟ್ಟದ್ದು.
ಹಾಗಾದ್ರೆ ಅಷ್ಟು ನಿಮಗೆ ಮನಸ್ಸಿಗೆ ಹತ್ತಿರವಾದದ್ದಿದ್ದರೆ
ಯಾವ ಪ್ರಾಯದವರಿಗಾದರೂ ಒಬ್ಬಳು ಯುವತಿ ಹುಡುಗಿ ಮುದುಕಿ ಇದ್ದಾಳೆ ಹೆಂಡತಿ ಅಂತಾದ್ರೆ ಅವನ ಆರೋಗ್ಯವೇ ಬೇರೆ.
ಹಾ ಹಾ ಬೇರೆ.
ಹ.
ಹಾ ಯಾಕಂದ್ರೆ ಮುದುಕ ಅಂತ ಗೊತ್ತಾಗಬಾರ್ದಲ್ಲ.
ಹೌದು.
ಹಾ ಅದಕ್ಕೆ ಅದಲ್ಲ.
ಹ.
ಈಗ ಅಲ್ಲಿ ಕೌಸಲ್ಯ ಬಂದು ಸೇರಿದ್ದಾಳ, ಅವಳಿಗೆ ಒಂದು ಗೊತ್ತಾಗಿದೆ ಅಲ್ಲ?
ಹೌದು, ಗೊತ್ತಾಗಿದೆ.
ಗೊತ್ತಾಗದೇನು, ಅವಳ ಮಗನ pattabhisheka, ಹಾಗಾಗಿ ಅವಳು ಸಂತೋಷ ಪಡುತ್ತಾಳೆ, ಮೆರೆದಾಡ್ತಾಳೆ ಅವಳು.
ಈಗ ಅವಳ ಮಗ ಅಂತೇನು ಅಯೋಧ್ಯೆಯಲ್ಲಿ ಹಾಗುಂಟ?
ಎಂತದು?
ಅಯೋಧ್ಯೆಯಲ್ಲಿ ಒಬ್ಬ ಗಂಡ, ಎರಡು ತೊಟ್ಟಿಲು, ಮೂರು ತಾಯಂದಿರು, ನಾಲ್ಕು ಮಕ್ಕಳು.
ಹೌದು, ನಾಲ್ಕು ಮಕ್ಕಳು. ಹೌದು,
ಅದರಲ್ಲಿ ಭೇದ ಇಲ್ಲಲ್ಲ, ಪಾಲಾಗ್ಲಿಲ್ಲಲ್ಲ ಅದರಲ್ಲಿ.
ಪಾಲಾಗ್ಲಿಲ್ಲ ಪಾಲಾಗ್ಲಿಲ್ಲ. ಈಗ ನಾನು ಅದೆಲ್ಲ ಹೇಳುವುದು, ಅಲ್ಲಿ ಅವಳು ಬಂದು ಮೆರೆದಾಡುವುದಕ್ಕೆ ಕಾರಣ ತನ್ನ ಮಗನಿಗೆ pattabhisheka. ಈಗ ನಾನು ಅಲ್ಲಿಗೆ ಬರಬೇಕಾ?
ಬೇಡವಾ?
ನನ್ನ ಮಗ ಬರತಾ ಇದ್ದಾನಲ್ಲಿ.
ನನ್ನ ಮಗ ಭರತ ಇದ್ದಾನ?
ಅದು ಯಾವತ್ತಿನಿಂದ ನನ್ನ ಮಗ ಭರತ ಅಂತ? ನಮ್ಮ ಮಕ್ಕಳಲ್ವ ನಾಲ್ಕು ಮಂದಿ.
ನಮ್ಮ ಮಕ್ಕಳು ನಿಮ್ಮ ಮಕ್ಕಳ ಪ್ರಶ್ನೆ ಬೇರೆ. ನನಗೆ ಅದೇ ಹೇಳಿದೆ, ನನಗೆ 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 ಪ್ರಾರಂಭ ಆಗಿದೆ, ಮನಸ್ಸಿಗೆ ಆದಿ ಪ್ರಾರಂಭ ಆಗಿದೆ. ಈಗ ನನ್ನ ಮಗ ಅಂತ ನನಗೆ ಕಾಣುತ್ತದೆ. ಅದು
ನಿನ್ನ ನಿನ್ನ ಮಗನೂ ಇಲ್ಲ, ಅಲ್ಲ ನಿನ್ನ ಮಗನೂ ಇಲ್ಲ, ಸುಮಿತ್ರೆಯ ಮಗನೂ ಇಲ್ಲ.
ಬೇರೆ ಯಾರು ಅಂತ ನಾನು ಹೇಳ್ತೇನೆ. ಇಲ್ಲ ಇಲ್ಲ, ಸುಮಿತ್ರೆಯ ಒಂದು ಮಗ ಆದ್ರೂ ಉಂಟಲ್ಲ.
ಆ ಅಲ್ಲ, ಒಬ್ಬ ಇಲ್ಲ ಅಲ್ಲ.
ಹಾ, ಎರಡು ಕಣ್ಣಿಲ್ಲದಿದ್ರೇನು, ಕುರುಡನಿಗಿಂತ ಮೆಳ್ಳೆಗಣ್ಣಾದ್ರೂ ಅಡ್ಡಿಲ್ಲ ಅಂತ ಒಂದು ಮಾತುಂಟು. ಎರಡು ಇಲ್ಲದಿದ್ರೆ ಒಂದಾದ್ರೂ ಉಂಟಲ್ಲ ಅಲ್ಲಿ. ನೀವು ನನಗೆ ಸಹಕರಿಸುವುದು ಬೇಡ.
ಇವಳೊಂದು ಕಣ್ಣು ತೆಗೆಯುವ ಅಂದಾಜು.
ಹಾ, ಕಣ್ಣು ಕಣ್ಣು ತೆಗೆಯುವುದಲ್ಲ.
ಹ್ಮ್ ಹ್ಮ್ ಹ್ಮ್
ಈಗ ಆದ್ರಿಂದ ಅವಳಿದ್ದಾಳೆ. ಈಗ ನಾನು ಅಲ್ಲಿಗೆ ಬಂದರೆ, ಇಂದು ಮನೆಯಲ್ಲೊಂದು ಶುಭ ಕಾರ್ಯಕ್ರಮ ಆಗುವಾಗ ಮನೆಯ ಮಕ್ಕಳಿಲ್ಲದೆ ಇದ್ದರೆ ಯಾವ ತಾಯಿಗಾದರೂ ತಿಂದ ಅನ್ನ ಮೈಗೆ ಅರಗಿತ.
ಹ್ಮ್ ಈಗ ನಿನ್ನ ಮಗ ಬೇರೆಲ್ಲಿಗಾದ್ರೂ ಹೋದ,
ನನ್ನ ತವರಿಗೆ ಒಂದು ಕಳಿಸಿಕೊಟ್ಟದ್ದು ಯಾರು?
ಏನಾಯ್ತು? ಹೆಂಡತಿಯ ತವರ ಮನೆಯಲ್ಲಿ ತನ್ನ ಮಕ್ಕಳಿದ್ರೆ ಯಾವ ಕಾರ್ಯಕ್ರಮಕ್ಕೂ ಅವರು ಬಾರದೇ ಇದ್ರೂ ತೊಂದರೆ ಇಲ್ಲ ಅಂತ ಹೆಂಡತಿ ಹೇಳ್ತಾಳೆ.
ಹಾ,
ಯಾಕಂದ್ರೆ ಇವಳ ತವರ ಮನೆಯಲ್ಲಿ ಅವ ಇರುವುದು.
ನನ್ನ ತವರು ಮನೆಯಲ್ಲಿ ಇರುವುದು ಮತ್ತೊಂದು ಬರದಿರ ನೀವು ಆ ರೀತಿ ಹೇಳುವುದು. ಮನೆಯಲ್ಲಿ ಒಂದು ಇಂತಹ ಒಂದು ದೊಡ್ಡ ಸಮಾರಂಭ ನಡೆಯುವಾಗ ಮನೆಯ ಮಕ್ಕಳನ್ನು ಮೊದಲು ಬರೆಸಿಕೊಳ್ತಾನೆ. ಮನೆಯ ಮಕ್ಕಳು ಬರಲಿ, ಆಮೇಲೆ ಮನೆಯ pattabhisheka. ಇಷ್ಟು ಅವಸರದಲ್ಲಿ ಎಂತದಕ್ಕೆ ತೀರ್ಮಾನ ಮಾಡಿದ್ರಿ?
ಇದು ಅವಸರದ ತೀರ್ಮಾನ.
ಎಂತದಕ್ಕೆ?
ಜ್ಯೋತಿಷ್ಯರು ಹೇಳಿದರು, ನಾನು ಬೇಗ ಸಾಯ್ತೇನೆ, ಇನ್ನು ಬದುಕುವುದಿಲ್ಲ ಹೆಚ್ಚು ಸಮಯ.
ಎಂತ ಅಂತೇಳಿ?
ಮೊನ್ನೆ ಕೇಳಿದ್ದವರಲ್ಲಿ ರಾಜಾರಿಷ್ಟ ಉಂಟು ಅಂತ ಹೇಳಿದರು.
ಹ್ಮ್,
ಹಾಗೆ ಪುರೋಹಿತರು ಹೇಳಿದರು, ಇವತ್ತು ಬಿಟ್ಟರೆ ಇನ್ನು ಮುಹೂರ್ತ ಹದಿನಾಲ್ಕು ವರ್ಷಗಳ ಕಾಲ ಇಲ್ಲ, ಆದ್ದರಿಂದ ಅತ್ಯಂತ ಶೀಘ್ರಗತಿಯಲ್ಲಿ ಇನ್ನು ಆ ಕಾರ್ಯಕ್ರಮದ ಪ್ರಯುಕ್ತ ದೊಡ್ಡ ಕಾರ್ಯಕ್ರಮವನ್ನು ಮಾಡಲಿಕ್ಕುಂಟು, ಆಗ ಎಲ್ಲರನ್ನೂ ಕರೀಲಿಕ್ಕುಂಟು.
ಎಂತದು? ಹಾ, ಇಲ್ಲ.
ಇದೊಂದು ಸಾಂಕೇತಿಕವಾಗಿ ನಾನು ಹಸ್ತಾಂತರಿಸ್ತಾ ಇರುವುದು ನಮ್ಮ ಮಗನಾದಂತಹ ರಾಮನಿಗೆ ಅಷ್ಟೇ.
ಈಗ ನಿಮಗೆ ಅಂತಹ ಒಂದು ಭಯ ಕಾಡಿತು ಅಥವಾ ಒಂದು ಮರಣ ಸೂಚನೆ ನಿಮಗೆ ರಾಜಾರಿಷ್ಟ ಎಂಥದ್ದು ಉಂಟು ಅಂತ ಗೊತ್ತಾಯಿತು, ಅದನ್ನು ನಿಮ್ಮಷ್ಟಕ್ಕೆ ನೀವು ಮುಚ್ಚಿಕೊಳ್ಳುವುದಾ? ನನ್ನ ಮೇಲೆ ನಿಮಗೆ ಅತೀವ ಅಂತ ಪ್ರೀತಿ ಉಂಟು ಅಂತ ಆದ್ರೆ, ನಮಗೆ ಪ್ರೀತಿ ಇದ್ದ ಹೆಂಡತಿಯ ವಿಷಯ ಹೇಳಿದ್ ನನಗೆ ಹೀಗೆ ಒಂದು ಸಮಸ್ಯೆ ಉಂಟು ಅಂತ ಹೇಳ್ತಾರೆ, ನಾನು ಧೈರ್ಯ ಹೇಳ್ತಿರ್ಲಿಲ್ವಾ? ನನ್ನಲ್ಲಿ ಮುಚ್ಚಿಟ್ಟದ್ದು ಯಾಕೆ ನೀವು?
ನೋಡು ನಿನ್ನಲ್ಲಿ, ಅಯ್ಯೋ ಹಾಗಲ್ಲವೇ,
ಹಾಗಾದ್ರೆ ನನ್ನನ್ನು ಹೊರಗಿಟ್ರಲ್ಲ ನೀವು. ಹಾಗಾದ್ರೆ ಗಂಡನಿಗೆ ಬಂದ ಒಂದು ಸಮಸ್ಯೆಯನ್ನು ಮನೆ ಹೆಂಡತಿಯಲ್ಲಿ ಹೇಳುವುದಿಲ್ಲ ಅಂತ ಆದ್ರೆ ಗಂಡ ಬೇರೆ ಅಂತ ಆಗ್ಲಿಲ್ವಾ, ಹೆಂಡತಿ ಬೇರೆ ಅಂತ ಆಗ್ಲಿಲ್ವಾ? ನೀವು ಎಂತದ್ದು ಬೇರೆ ಬರುವುದು?
ಇಲ್ಲಿ ಬಾ, ಇಲ್ಲಿ ಬಾ, ಗಡಿಬಿಡಿ ಮಾಡಬೇಡ, ಇಲ್ಲಿ ಬಾ, ಇಲ್ಲಿ ಬಾ.
ಈಗ ಎಂತದಕ್ಕೆ ಹತ್ತಿರ ಬರಬೇಕು ನಾನು ಅಂತ?
ನಮ್ಮ ಕುಟುಂಬದ ಸಮಸ್ಯೆ ಆದರೆ ಅದು ಹೌದು, ಆದರೆ ನಾನೊಬ್ಬ ಚಕ್ರವರ್ತಿಯಾಗಿ, ಅಯೋಧ್ಯೆಯ ಅರಸನಾಗಿ, ಪ್ರಜಾ ಸಮಸ್ತರಿಗೆ ಮುಖ್ಯಸ್ಥನಾಗಿ ನನ್ನ ಹೊಣೆಗಾರಿಕೆಯನ್ನು ನಾನು ಮತ್ತೊಬ್ಬನಿಗೆ ಹಸ್ತಾಂತರಿಸುವಾಗ ಇಲ್ಲಿ ಹೆಂಡತಿ ಮಗ ಅದು ಆ ಸಂಬಂಧ ಅಲ್ಲ.
ಹಾ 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 ಹ್ಮ್ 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 ಹ್ಮ್
ಅಲ್ಲಿ ರಾಜಕೀಯಕ್ಕೆ ಯಾರೆಲ್ಲ ಬೇಕು? ಕುಲಗುರುಗಳಾದಂತಹ ವಶಿಷ್ಠರು, ಮಂತ್ರಿ ಪ್ರಮುಖನಾದಂತಹ ಸುಮಂತ್ರ, ಇವರು ಸಾಕಾಗ್ತದೆ ತೀರ್ಮಾನ.
ಹಾ ಹಾ ನೀವು ಶಾಸಕಾಂಗವನ್ನು ಕ ಶಾಸಕಾಂಗ ಕಾರ್ಯಾಂಗ ಎಲ್ಲವನ್ನು ಕರೆದುಕೊಂಡು ಬೇಕಾದ ಹಾಗೆ ರಾಜ್ಯಾಂಗ ನಡೆಯಲಿ, ನನ್ನದು ಆಕ್ಷೇಪ ಅಂತ ಹೇಳಿದ್ದಲ್ಲ.
ಅದು ಮಂತ್ರಿಮಂಡಲ, ಪುರೋಹಿತ ಪರಿಷತ್ತು. ಆ
ಮೊದಲು ನನ್ನ ಹತ್ರ ಒಂದು ಇಂಥ ಒಂದು ಭಯವನ್ನು ನಾನು ನೀವು ನನ್ನ ಹತ್ರ ಹೇಳುತ್ತಿದ್ರೆ ಸಮಾಧಾನ ಮಾಡಿ ನಾನು ಹೇಳ್ತಿರ್ಲಿಲ್ವಾ ಮಗನಾದ ರಾಮನಿಗೆ ಪಟ್ಟ ಕಟ್ಟಿ ಅಂತೇಳಿ? ನಾನು ಸೂಚನೆ ಕೊಡ್ತಿರ್ಲಿಲ್ವ ನಿಮಗೆ?
ಆಯಿತು, ನಾನು ಹೇಳುವುದಕ್ಕೆ ತಡ ಮಾಡಿದೆ, ಈಗ ಹೇಳ್ತಾ ಇದ್ದೇನೆ. ಮಗನಾದ ರಾಮನಿಗೆ pattabhisheka ಆಗ್ತಾ ಉಂಟು, ಇನ್ನಾದರೂ ತಡ ಮಾಡಬೇಡ ನೀನು. ನಿನಗೆ ಹಾಗೊಂದು ಹೇಳದೇ ಇದ್ರೆ ನಿನಗೆ ಬೇಸರ ಆಗ್ತದೆ ಎನ್ನುವುದು ನನಗೆ ಈ ಹಿಂದೆ ಅನುಭವಕ್ಕೇ ಬರಲಿಲ್ಲ.
ಹಾ ಹಾ
ಈ ಹಿಂದೆ ಯಾವತ್ತಾದರೂ ಕೈಕೆಗೆ ನಾನು ಹೇಳಿಕೆ ಮಾಡದೇ ಇದ್ರೆ ಬೇಸರ ಆಗ್ತದೆ ಎನ್ನುವ ಸೂಚನೆಯ ಸುಳಿವೊಂದು ನನ್ನ ಮನಸ್ಸಿನಲ್ಲಿ ಹಾದಿ ಹೋಗುತ್ತಾ ಇದ್ರೆ ನಾನು ನಿನ್ನಲ್ಲಿ ಹೇಳದೆ ಯಾವ ಕಾರ್ಯಕ್ರಮವೂ ಮಾಡ್ತಿರ್ಲಿಲ್ಲ.
ಹಾ ಇದ್ರೆ ಇಷ್ಟರವರೆಗೆ ನನ್ನ ಗಂಡನಾದ dasharatha ಚಕ್ರವರ್ತಿ ನನ್ನಲ್ಲಿ ಕೇಳದೆ ಉಸಿರು ಆಡ್ತಿರ್ಲಿಲ್ಲ. ಸಾಕಾ?
ಸಾಕು.
ಆ ಉಸಿರು ಹೊರಗೆ ಬಿಡ್ಬೇಕಾದ್ರೆ ಬಿಡುದಾ? ಕೇಳಿಕೊಂಡು ಉಸಿರು ಬಿಡ್ತಾ ಇದ್ದ ಅಂದ್ರೆ ಯಾವ ಕಾರ್ಯವನ್ನು ಮಾಡುದಿದ್ರು ನಾನು, ಹೌದಾ?
ಹ್ಮ್
ಅಂದ್ರೆ ಉಸಿರಿನ ಅಧಿಕಾರ ನನ್ನದ್ದು.
ಹೌದು ಹೌದು, ಅರ್ಥ ಆಗ್ತದೆ.
ಹಾ ಹಾ ಇದು ಉಳಿಸಿದ್ದು ನಾನು.
ಹೌದು.
ಬಿಡಿ, ನೀವೀಗ ನಮ್ಮ ಕೆ ಕೆ ದೇಶಕ್ಕೆ ಹೇಳಿಕೆ ಕೊಟ್ಟಿದ್ದೀರಾ?
ಹ್ಮ್ ಕೇಕೆಯಕ್ಕೂ ಕೊಡ್ಲಿಲ್ಲ, ಮಿಥಿಲೆಗೂ ಕೊಡ್ಲಿಲ್ಲ.
ಮಿಥಿಲೆಗೆ ಬೆಂಕಿ ಹಾಕಿ ಕೇಕೆ ಏಕೆ ಕೊಟ್ಟಿದ್ದೀರಾ ಇಲ್ವಾ? ಕೇಕೆ ಏಕೆ ಯಾಕೆ ಕೊಡ್ಲಿಲ್ಲ? ಮಗ ಇಲ್ಲದಿದ್ರೆ ತೊಂದರೆ ಇಲ್ಲ, ನನ್ನ ಅಪ್ಪನ ಮನೆಗೊಂದು ಹೇಳಿಕೆ ಕೊಡ್ಬೇಕಾ ಬೇಡವಾ ನೀವು?
ಕಾರಣ ಹುಡುಕಿ ಮಾತಾಡುದು ಅಂತ ಹೇಳಿದ್ರೆ ಹೀಗೆ, ಮೊಸರಲ್ಲಿ ಕಲ್ಲು ಹುಡುಕುವುದು ಅಂತ ಹೇಳಿದ್ರೆ ಹೀಗೆ. ಈಗ ಮಗನಾದ ರಾಮನಿಗೆ pattabhisheka ಮಾಡುವಾಗ ನಿನ್ನಲ್ಲಿ ಹೇಳಲಿಲ್ಲ ಅಂತ ಕೋಪವ, ನಿನ್ನ ಅಪ್ಪನ ಮನೆಗೆ ಹೇಳಿಕೆ ಕೊಡ್ಲಿಲ್ಲ ಅಂತ ಕೋಪವ?
ಹಾ, ಈಗ ಯಾರಲ್ಲಿಯೂ
ನಿನ್ನ ಅಪ್ಪ ಮಾತಾಡ್ಲಿ, ಅವನಿಗೆ ಉತ್ತರ ನಾ ಕೊಡ್ತೇನೆ.
ನನ್ನ ಅಪ್ಪ ಮತ್ತೆ ಅಪ್ಪನ ಮಗಳಾಗಿ ನಾನು ಮಾತಾಡ್ತೇನೆ, ಸಾಕು.
ಆ ನಿನ್ನ ಅಪ್ಪನ ಅಳಿಯ ನಾನು, ನಿನ್ನ ಅಪ್ಪನ ಮಗಳನ್ನು ಮದುವೆ ಆದವ ನಾನು.
ಹಾ, ಅಪ್ಪನ ಅಳಿಯಾದದ್ದು ಮತ್ತೆ ಮೊದಲು ನನ್ನ ಅಪ್ಪನಿಗೆ ಮಗಳಾದದ್ದು ಎಂತದ್ದು?
ನೋಡು, ಗಂಡ ಹೆಂಡತಿಯಾದ ಮೇಲೆ ಹೆಂಡತಿಗೆ ಅಪ್ಪನಾದರೂ ಗಂಡನ ಮೂಲಕ ಸಂಬಂಧ.
ಹಾ, ಸಂಬಂಧ
ಪತಿವ್ರತೆಯಾದ ಹೆಣ್ಣೊಬ್ಬಳು ನನ್ನ ಅಪ್ಪ ಬಂದ ಅಂತ ಹೇಳುವ ಕ್ರಮ ಇಲ್ಲ, ನಿಮ್ಮ ಮಾವ ಬಂದ್ರು ಅಂತ ಹೇಳೋದು.
ಇಲ್ಲ ಇಲ್ಲ, ಅದು ಗೊತ್ತುಂಟು ನನಗೆ. ಹೌದಾ?
ಆ ಆ
ಅದು ನನಗೂ ಗೊತ್ತುಂಟು. ಆ ಸಂಬಂಧವನ್ನು ಇಟ್ಟುಕೊಳ್ಬೇಕೆನ್ನುವ ಹಾಗೆ. ಹಾಗಾದ್ರೆ ಪತಿವ್ರತೆಯಾಗಿ ಬದುಕಬೇಕು ಅಂದ್ರೆ ಗಂಡನು ಅದಕ್ಕೆ ಪೂರಕನಾಗಿರ್ಬೇಕಲ್ಲ. ಗಂಡ ಹೆಂಡತಿಗೆ ವಂಚನೆ ಮಾಡಬಾರ್ದಲ್ಲ.
ವಂಚನೆಯಲ್ಲಿ ಬಂತು. ನಾನೇನು ವಂಚನೆ ಮಾಡಿದ್ದೆ ನಿನಗೆ?
ಒಂದು ಅದೇ ನನ್ನಲ್ಲಿ ಹೇಳದೇ ಇದ್ದದ್ದು, ಭರತನನ್ನು ಹೊರಗಿಟ್ಟದ್ದು, ನಮ್ಮ ಅಪ್ಪನ ಮನೆಗೆ ಸುದ್ದಿ ಕೊಡದೇ ಇರುವಂಥದ್ದು, ತರಾತುರಿಯಲ್ಲಿ ನಿರ್ಣಯ ತಗೊಳ್ಳುವಾಗ ಒಂದಿನಿತಾದ ನಮ್ಮನ್ನು ಕರೆದು ಸಮಾಲೋಚನೆ ಮಾಡದಿದ್ದದ್ದು.
ಇದಕ್ಕೆಲ್ಲ ಇದಕ್ಕೆಲ್ಲ ಒಂದೇ ಉತ್ತರ, ಅವಸರದ ತೀರ್ಮಾನವೇ ನಿನ್ನಲ್ಲಿ ಹೇಳದೇ ಇರುವುದಕ್ಕೂ, ಭರತ ಬರುವಲ್ಲಿವರೆಗೆ ಕಾಯದೇ ಇರುವುದಕ್ಕೂ, ನಿನ್ನಪ್ಪನಾದಂಥ ಅಶ್ವಪತಿ ಮಹಾರಾಜನಿಗೆ ಹೇಳಿಕೆ ಕೊಡದೇ ಇರುವುದಕ್ಕೂ ಒಂದೇ ಕಾರಣ, ಅವಸರ.
ಬಿಡಿ, ಎಂಥದ್ದು? ಅವಸರ. ಹಾ, ಅವಸರ ಸ ಅವಸರ. ನನಗೀಗೊಂದು ಆತ.
ಮುಹೂರ್ತ ಇವತ್ತು ಬಿಟ್ಟರೆ ಇನ್ನು ಹದಿನಾಲ್ಕು ವರ್ಷ ಇಲ್ಲ.
ಹಾ, ಹೌದಾ?
ಹಾಗಾಗಿ ರಾಜಾರಿಷ್ಟ ಇರುವ ನಾನು ಯಾವಾಗ ಸಾಯ್ತೇನೆ ಅಂತ ಹೇಳಲಿಕ್ಕೆ ಬರಲಿಕ್ಕಿಲ್ಲ. ನಾನು ಜೀವಂತ ಇರುವಾಗಲೇ ನನ್ನ ಮಗನಾದಂಥ ನಮ್ಮ ಮಗನಾದಂಥ ರಾಮನಿಗೆ ಪಟ್ಟ ಕಟ್ಟುವುದು ಈ ಅವಸರವೇ ಅದಕ್ಕೆ ಕಾರಣ.
ನೀವು ಕ್ಷತ್ರಿಯರು ಹೌದಾ?
ಎಷ್ಟು ವರ್ಷ ಕಳೆದ ಮೇಲೆ ಒಂದು ಹೆತ್ತ ಮೇಲೆ ನೀನು ಹಾಗೆ ಕೇಳಿದರೆ ಸಂಶಯ ನನಗೂ ಆಗ್ತದೆ.
ಅಲ್ಲ, ಒಬ್ಬ ಕ್ಷತ್ರಿಯ ಸಾಯಲಿಕ್ಕೆ ಹೆದರ್ತಾನ? ನಾನು ಸತ್ರೆ, ನಾನು ಸತ್ರೆ, ಸತ್ರೇನು?
ಸಾಯ್ ಸಾಯುವುದಕ್ಕೆ ಹೆದರುವವನೇ ನಾನು ಹೌದಾದ್ರೆ ನಾನು ಸಾಯುವಲ್ಲಿವರೆಗೆ ಅಧಿಕಾರ ಬಿಡುವುದಿಲ್ಲ ಅಂತ ಹೇಳ್ತಿದ್ದೆ.
ಹಾ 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 ಹಾ, ಎಂತದ್ದು ಅಂತೇಳಿ
ನಾನು ಸಾಯುವುದಕ್ಕೆ ಹೆದರುವುದಿಲ್ಲ. ಯಮನಿಗೆ ಜನ ಕಳಿಸಿದ್ದೇನೆ ನಾನು, ಯಾವಾಗಲೂ ಬರ್ಬಹುದು ನಾಳೆ ನಂತರ ಅಂತ.
ನಾಳೆ ನಂತರ ನಿಮಗೆ ಅಲ್ಲಿವರೆಗೆ ನಿಮಗೆ ಅಲ್ಲಿವರೆಗೆ ಜನ ಕಳಿಸ್ಲಿಕ್ಕೆ ಆಗುತ್ತದೆ, ನಮ್ಮ ಅಪ್ಪನ ಮನೆಗೊಂದು ಕಳಿಸ್ಲಿಕ್ಕೆ ಆಗುದಿಲ್ಲ ನಿಮಗೆ.
ನಿನ್ನ ನಿನ್ನ ಜನ ಕಳಿಸಿದ್ದೇನೆ ನಾನು, ನಾಳೆಯಿಂದ ನಂತರ ಯಾವಾಗ ಬೇಕಾದರೂ
ಬೇರೆ ಆಗುದಿಲ್ಲ. ಯಮ ಅಂತ ಯಾವ ಯಮ ಅವ ನನ್ನ ಎದುರು ಬರುವವ?
ಇಲ್ಲಿ ಬಾ, ಇಲ್ಲಿ ಬಾ, ಇಲ್ಲಿ ಬಾ, ನಿನ್ನನ್ನು ನೋಡಿದ್ರೆ ವೃತ್ತಿ ದೇವತೆ ಹಾಗೆ ಕಾಣ್ತದೆ ಬಾ.
ಹಾ, ಎಂತದ್ದು? ಹಾ, ಮತ್ತೆಂತದ್ದು? ನಿಮಗೆ ನಾನೇ ಯಮ ಆಗುತ್ತೇನೆ ನಾನು.
ಯಾ ಈಗ ಎಂಥ ಸಂಗತಿ ಎಂಥದ್ದು? ಈಗ ನಿನಗೆ ಹೇಳಿಕೆ ಕೊಡಲಿಲ್ಲ, pattabhisheka ಕ್ಕೆ ಸಿದ್ಧತೆ ಆಗಿದೆ, ನೀನೊಂದು ಬಂದು ಆಶೀರ್ವಾದ ಮಾಡಿ ನಿನ್ನ ಪಾದುಕೆಗಳನ್ನು ಒಂದು ಎದುರು ಎದುರಿಟ್ಟರೆ ಅವ ಪಾಪ ಹುಡುಗ ಕಾಯ್ತಾ ಇದ್ದಾನೆ.
ಬಿಡಿ. ಈಗ ಈಗ ಅವ ಅವಸರ ನಿಮಗೆ ಇವತ್ತು ಪಾದುಕ ಬೇಡ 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 ಬೇಡ,
ಅವ ಅಷ್ಟು ಮಂದಿಗಳ ಕಾಲು ಹಿಡಿದ್ರು ನಮ್ಮ ಚಿಕ್ಕಮ್ಮ ನಮ್ಮ ಕೈಕಮ್ಮ ಅವಳ ಕಾಲಿಲ್ಲದೆ ಇದ್ರೆ ಪೂರ್ತಿ ಆಗುದಿಲ್ಲ ಅಂತ ಹೇಳ್ತಾರೆ.
ಇರ್ಲಿ. ಆ ಹುಡುಗನಿಗೆ ಅನ್ನಿಸ್ತದೆ, ಈ ಹುಡುಗನ ಅಪ್ಪನಿಗೆ ಮಾತ್ರ ಅವಸರ ಅಂತ ಹೇಳಿಕೊಂಡು ಹೆಂಡತಿಯನ್ನು, ಪ್ರೀತಿಯ ಹೆಂಡತಿಯನ್ನು ಮರೆಯುತ್ತಾನಂತಾದ್ರೆ ನನಗೆ ಈಗಲೇ ಸಂಶಯ ಪ್ರಾರಂಭ ಆಗಿದೆ, ಅದೇ ಆದಿ ಪ್ರಾರಂಭ ಆಗಿದೆ.
ಹ್ಮ್
ನಾಳೆ ನನ್ನನ್ನು ಎಷ್ಟರ ಮಟ್ಟಿಗೆ ನೀವು ಗಣಿಸ್ತೀರಿ? ಇವತ್ತಿಗೆ ಅವಸರದಲ್ಲಿ ಹೆಂಡತಿಯನ್ನು ಮರೆಯುವ ಒಬ್ಬ ಗಂಡ ನಾಳೆಗೆ ಹೆಂಡತಿ ಬೇಕಾ? ಅವಸರಕ್ಕಾಗುವಾಗ ಪ್ರೀತಿಯ ಹೆಂಡತಿ ನನ್ನ ಯೌವನ ಕೈಕ, ಹೌದಾ? ನೀವು ಎದ್ದು ನಿಲ್ಲುವುದಕ್ಕೆ ಕೈಕ, ಉಸಿರು ನಿಲ್ಲಿಸುವುದಕ್ಕೆ ಕೈಕ, ಉಸಿರು ಹಿಡಿಯುವುದಕ್ಕೆ ಕೈಕ ಅಂತ ಕೈಕಿನ ನಾಳೆ ನೆನಪಿಡ್ತೀರಾ?
ಕೈಕ
ನಿಮಗೆ ನಾನು ಈಗ ಅವಸರದಲ್ಲಿ ಬೇಡ, ನಿಮಗೆಲ್ಲ ಮತ್ತೆ ಈಗಲೇ ಬೇಡದೇ ಇದ್ದದ್ದು, ಮತ್ತೆ ಹಿಂದೆ ಕೊಟ್ಟ ಮಾತೆಲ್ಲ ನಿಮಗೆ ನೆನಪಿರ್ತದ? ಹಿಂದೆ ಕೊಟ್ಟ ಎರಡೆರಡು ಮಾತು ಹಾಗೆ ಇಟ್ಟುಕೊಂಡು ಎಂಥದ್ದು ಮಾತು, ಯಾವಾಗ ಮಾತು, ಯಾವಾಗ ಕೊಟ್ಟದ್ದು, ಅದೆಲ್ಲ ಎಂಥದ್ದು ಅಂತ ಮತ್ತೆ ಕೇಳದೆ ಇರ್ತೀರ. ಸುಮ್ಮನೆ ನಾನೆಂಥದಕ್ಕೆ ಕೇಳುವುದು ಸುಮ್ಮನೆ?
ಈಗ ನೀನು ಸುಮ್ಮನೆ ಸುತ್ತು ಬರಬೇಡ, ಎಂತ ಸಂಗತಿ ಅಂತದ್ದು ಹೇಳು, ಎಂಥದ್ದು ನಿನ್ನದ್ದು ಎಂಥದ್ದು ಹೇಳು.
ಆ ಅದೇ ಹೇಳಿದ್ದು, ಸುತ್ತು ಬೇರೆಯವರಾಗಿದ್ರೆ ನೇರ ಕೇಳ್ತಿದ್ದೆ, ನೀವು ಎದುರಿದ್ದದ್ರಿಂದ ಇಷ್ಟು ಸುತ್ತಾಕುದು.
ಹ
ಬೇರೆಯವರಾದ್ರೆ ಇಷ್ಟೊತ್ತಿಗೆ ಪ್ರಸಂಗ ಮುಗಿಸ್ತಿದ್ದೆ.
ಇಲ್ಲ ಕೈಕ, ಪ್ರಸಂಗ ನೋಡದೆ ವಾದ ಮಾಡುವುದಿಲ್ಲ, ನೀನೇನು ಗಡಿಬಿಡಿ ಮಾಡಬೇಡ.
ಎಂಥದ್ದು? ಅದೇ ಅದೇ ಹೇಳಿದ್ದು ನಾನು, ಹಾಗೆ ಕೇಳಿದ್ದಲ್ಲ.
ಹಾ
ಅದೇ ನೀವು ನನ್ನವರಲ್ಲ ಅಂತ ಅನ್ನಿಸುತ್ತಾ ಇರೋದು ಯಾಕೆ ಗೊತ್ತಾ?
ಹ್ಮ್
ಈ ಹಿಂದೆ ನನಗೆರಡು ಮಾತು ಕೊಟ್ಟದ್ದುಂಟು, ಅದಾದ್ರೂ ನೆನಪುಂಟಾ?
ಈಗ ನಾನು ಕೊಟ್ಟದ್ದೌದು, ಅದನ್ನು ನಾನು ಕೊಡದೆ ಬಾಕಿ ಆದದ್ದ, ನೀನು ಕೇಳದೆ ಬಾಕಿ ಆದದ್ದ?
ಹಾ, ನಾನು ಕೇಳಲಿಲ್ಲ, ನನಗೆ ಯಾವಾಗ ಬೇಕು ಅಂತ ಅನ್ನಿಸ್ಲಿಲ್ಲ.
ಯಾಕೆ ಯಾಕೆ?
ಹೆಂಡತಿಯಾದವಳು ಗಂಡನಿಗೇನಾದರೂ ಉಪಕಾರ ಮಾಡುತ್ತಾಳಂತಾದರೆ ಅದನ್ನು ಉಪಕಾರ ಅಂತ ತಿಳಿಯಕೂಡದು, ತನ್ನ ಕರ್ತವ್ಯ ಗಂಡನಿಗೋಸ್ಕರವಾಗಿ ತಾನು.
ಹ ಹ್ಮ್ ಸಂಬಳ ಇಲ್ಲದೆ ಕೆಲಸ ಮಾಡುವವಳು ಅಂತ ಹೇಳಿದರೆ ಮನೆಯ ಹೆಂಡತಿ.
ಅಷ್ಟು ಬೇಡ, ಅದು ಬೇಡ. ಸಂಬಳ ಇಲ್ಲದೆ ಕೆಲಸ ಮಾಡುವುದು ಹೆಂಡತಿಯಾದರೂ ಒಂದು ದೀಪಾವಳಿಗೆ ಅಥವಾ ಯುಗಾದಿಗೆ ಒಂದು ಹೊಸ ಬಟ್ಟೆ ಅಥವಾ ಒಂದಿಷ್ಟು ಸಣ್ಣ ಕಿವಿಯೋಲೆ ಆಭರಣ ತಂದು ಕೊಡದೇ ಇದ್ದರೆ ಅಲ್ಲಿ ಅಡುಗೆ ಮನೆಯ ಪಾತ್ರೆ ಶಬ್ದ ಮಾಡ್ತದೆ.
ಹ್ಮ್ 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 ಹೌದು.
ಹಾ, ಸಂಬಳ ಕೊಡೋದು ಬೇಡ, ಹೆಂಡತಿಗೆ ಸಂಬಳ ಬೇಡ, ಒಂದು ಹಬ್ಬಕ್ಕಾದ್ರೂ ಉಡುಗೊರೆ ಕೊಡಬೇಕು, ಹೌದಾ?
ಹ್ಮ್ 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 ಹೌದು.
ಅದು ಹೆಂಡತಿಯ ಗಂಡನ ಕರ್ತವ್ಯ, ಹೌದಲ್ಲ?
ಹೆಂಡತಿಯ ಹಕ್ಕು, ಹೆಂಡತಿ ಹೆಂಡತಿಯ ಹಕ್ಕು.
ಹಕ್ಕು, ಆ ಅದು ಅದು ಹಕ್ಕು ಹಕ್ಕು.
ಹಾಂ ಹ್ಮ್ ಒಂದೊಂದು ಮದುವೆ ಆದವರಿಗೆ ಗೊತ್ತುಂಟು, ನನಗೆ ಮೂರು ಮೂರು ಮದುವೆ ಆದವನಿಗೂ ಗೊತ್ತಿಲ್ವಾ?
ಹಾಗೆಯೇ ಅವತ್ತೆರಡು ವರ ಕೊಟ್ಟಾಗ ಕರ್ತವ್ಯ ಇಲ್ಲ. ಮೂರೇ ಮದುವೆ ಆಗಿದ್ರೆ ಗೊತ್ತಿರ್ತಿತ್ತು. ಅಲ್ಲಿ ಆ ಮುನ್ನೂ ಹಾ ಮುನ್ನೂರೈವತ್ತು ಬೇರೆ ಆದ್ರಿಂದ ನಿಮಗೆ ಈಗ ಮರೆವಾಗುದು, ಹೌದಾ?
ಮುನ್ನೂರೈವತ್ತು ಬೇರೆ ಅದು. ಹ್ಮ್ ಹ್ಮ್ ಹ್ಮ್
ಈಗ ಮಾತ್ರವೇ ಅಲ್ಲ, ಆ ಎರಡು ವರಗಳನ್ನು ಕರ್ತವ್ಯ ಅಂತ ನಾನು ಬೇಡ ಅಂತ ಬಿಟ್ಟಿದ್ದೆ.
ಹ್ಮ್ ಯಾಕೆ
ಈಗಲೇ ಕೇಳುದು ಯಾಕೆ ಗೊತ್ತಾ? ನಾಳೆ ರಾಮನಿಗೆ ಪಟ್ಟ, ಅದು ಇವತ್ತು, ಅಂದ್ರೆ ನಾಳೆಯಿಂದ ರಾಮ ರಾಜ, ನೀವು
ಇವತ್ತು? ಹಾಂ ಹೌದು, ನಾನು ರಾಜನ ಅಪ್ಪ.
ಅಷ್ಟೇ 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 ಅಷ್ಟೇ.
ಹ್ಮ್
ಚಕ್ರವರ್ತಿ ಅಲ್ಲಲ್ಲ,
ಚಕ್ರವರ್ತಿ ಅಪ್ಪ ಚಕ್ರವರ್ತಿಗಿಂತ ದೊಡ್ಡವ.
ಚಕ್ರವರ್ತಿಗಿಂತ ದೊಡ್ಡವನಾಗ್ಲಿ, ಮುದ್ರೆ ಯಾರದ್ದು?
ಹ
ಮುದ್ರೆ ಯಾರದ್ದು?
ನಾನು ಹೇಳಿದ್ರೆ ಮಾತ್ರ ಮುದ್ರವತಿಯ ನಾವು, ನಾನು ಹೇಳದೇ ಇದ್ರೆ ಬೇಡ ಮಗ ಅಂತ ಹೇಳಿದ್ರೆ ನಿನ್ನ ಇಷ್ಟ.
ಅದು ಬೇರೆ. ಅದು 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 ವಿಶ್ವಾಸ, ಅದು ವಿಶ್ವಾಸ, ವಿಶ್ವಾಸ ಬೇರೆ.
ಹಾಂ ಹ್ಞೂ
ಈಗ ಅಧಿಕಾರ ನೇರ ಮುದ್ರೆ ಒತ್ತಲಿಕ್ಕೆ ನಿಮಗೆ ಆಗುತ್ತದ?
ನಾನು ಒಂದೇ ಹೇಳ, ವಿಶ್ವಾಸದಲ್ಲೇ ಶ್ವಾಸ ಇರುವುದು ಕೈಕ.
ಎಂತದು? ಇರ್ಲಿ, ನನಗೆ ನನಗೆ
ವಿಶ್ವಾಸ ತಪ್ಪಿದರೆ ಕೆಲವು ಸಲ ಶ್ವಾಸವೂ ಹೋಗ್ತದೆ.
ನಾನು ಉಳಿಸಿದ ಶ್ವಾಸವೇ ನನಗೆ ವಿಶ್ವಾಸ ಕೊಡುತ್ತಿಲ್ಲ.
ನಾನು ಶ್ವಾಸ ತೆಕ್ಕೊಂಡಿದ್ದೇನೋ ಎನ್ನುವ ವಿಶ್ವಾಸವೇ ಇಲ್ಲದೆ ಇದ್ದವನಿಗೆ ವಿಶ್ವಾಸವೇ ಕೈ ಕೊಡ್ತದೆ ಕೆಲವು ಸಲ.
ಹೌದು ಹೌದು.
ಹ್ಞೂ ನೋಡು, ನಾವು ಇಷ್ಟೆಲ್ಲ ಕಟ್ಟಿದ್ದೇವಲ್ಲ, ತಲೆಯಲ್ಲಿ ಕಾಣ್ತದಲ್ಲ, ಓ ಇಲ್ಲಿ ಕೈ ಹಾಕಿ ಹೇಳಿದ್ರೆ ಆಯಿತು, ಪೂರ್ತಿ ಹೋಯ್ತು.
ಈಗ ಎಲ್ಲಿವರೆಗೆ ಗೊತ್ತಾ? ನಾ ಎಂತದಕ್ಕೆ? ಹೌದು. ಹೌದು. ಹೌದು, ಹೋಯ್ತು ಕೂತಿಯಾ?
ವಿಶ್ವಾಸ ಅದು.
ಹೌದೌದು ಹೌದು, ಹಾ ಅಷ್ಟೇ ಅಷ್ಟೇ ಅಷ್ಟೇ.
ಹಾಂ ಅಲ್ಲ ಹೇಳಿದ್ದು ನಾನು.
ಆದ್ರೆ ಒಂದು ಕೈ ಹೋಗಬೇಕಲ್ಲ ಅಲ್ಲಿಗೆ, ಕೈ ಹೋಗಬೇಕಾದ್ರೆ ಮತಿ ಮರೆವೇ ಆಗಬೇಕು, ಅಲ್ಲದಿರ ಹೋಗುದಿಲ್ಲ ಅಲ್ಲ, ಅದು ಒಂದು ಪೂರ್ಣ ಮುಗಿಬೇಕಲ್ಲ.
ಹ್ಞೂ ಹೋಗಬೇಕು. ಹ್ಞೂ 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 ಹ್ಞೂ
ನಾನು ಅದೇ ಕೇಳ್ತಾ ಇರುವುದು. ಅವತ್ತು ಚಕ್ರವರ್ತಿಯಾಗಿ ನನಗೆ ಕೊಟ್ಟಿದ್ದೀರಿ, ನೀವೀಗ ಹಸ್ತಾಂತರವನ್ನು ಅಧಿಕಾರ ಮಾಡಿದ್ರಿಂತಾದ್ರೆ ನಾಳೆಯಿಂದ ಚಕ್ರವರ್ತಿ ರಾಮ ಚಕ್ರವರ್ತಿ,
ಹ್ಞೂ ರಾಮ ಅಂತ ಹೇಳುದು ಯಾಕೆ? ನಮ್ಮ ಮಗ.
ಉಳಿದವರೆಂತ ಹೇಳುದು?
ಏನು ಹೇಳ್ತಾರೆ?
ರಾಮ ಚಕ್ರವರ್ತಿ, ಹೌದಲ್ಲ? ಹಾಗಾದ್ರೆ ಚಕ್ರವರ್ತಿ dasharatha ನನಗಂದು ಕೊಟ್ಟ ಎರಡು ಮಾತು ಇವತ್ತು ಚಕ್ರವರ್ತಿ ಆಗಿರುವಾಗಲೇ ಕೊಡಬೇಕು.
ಹ್ಮ್ ಅಯ್ಯೋ
ಕಾಂತೆ ಕೇಳಿಷ್ಟೊಂದು ಮಾತಿಗಿಂತ ಕಾಂತೆ ಕೇಳಿಷ್ಟೊಂದು ಮಾತಿಗಿಂತ ಒಂದು ಸಿಟ್ಟೆ, ಮಾತಿಗಿಂತ ಒಂದು ಸಿಟ್ಟೆ. ಅಂತರಂಗ ಶುದ್ಧವಾಗಿ ಬೇಡಿಕೋನ ಕೊಟ್ಟೆ,
ಅದು ಸಿಟ್ಟೇನೆ?
ಅಂತರಂಗ ಶುದ್ಧವಾಗಿ ಬೇಡಿಕೋನ ಕೊಟ್ಟೆ.
ಹೌದೇನೆ?
ಏನು?
ನಾನೇನೋ ಕೇಳ್ತಾಳೆ, ಎಂಥದ್ದೋ ಕಡ್ದಾಕಿದ್ದಾಳೆ ಇಲ್ಲಿ ಅಂತ ಎಣಿಸು.
ಹ್ಮ್
ಇಟ್ಟೆಯ
ಇಷ್ಟು ಈ ಎರಡು ಮಾತುಗಳು ನನಗೆ ಬೇಕು.
ಇದೇ ಹೇಳುದು ನೋಡು ಹೆಣ್ಣಿಗೆ. ನಾನು ಹೇಳುದಿಲ್ಲ ಮತ್ತೆ ಸುಮ್ಮನೆ.
ಹಾ ಹೇಳಿ, ನಾಳೆಗೆ ತುದಿಗೆ ಬರ್ತದೆ ಮತ್ತೆ ಎಂತದಕ್ಕೆ?
ಹೇಳು ಹೇಳು dasharatha ಇನ ವಂಶವಾರಿಧಿಗೆ ಪ್ರತಿ ಚಂದ್ರಮ.
ಹಾ ಹಾ ಕೇಳ್ತೇನೆ. ಹಾ ಹ್ಮ್ ಹ್ಮ್ ನಾನು ಅದಕ್ಕೆ
ಕೇಳೆ ಹೇಳೋ, ಕೊಟ್ಟೆ ನಾನು ಅಂತರಂಗ ಶುದ್ಧವಾಗಿ ಕೊಟ್ಟೆ. ಕ್ಷಾತ್ರ ಏನು ಪ್ರಾಯ ಆಗಿದೆ ಅಂತ ಎಣಿಸಿದ್ಯಾ? ಈಗಲೂ ಯಾರು ಇದ್ರೆ ನಾಲ್ಕು ಜನ ಹಿಡ್ಕೊಳ್ಳಿಕ್ಕೆ ಬೇಕಾದೀತು. ಎಂತದಕ್ಕೆ
ಯಾರು ನಿಮ್ಮನ್ನ? ಅದು ನಾನಿಲ್ಲದ್ರೆ ಮತ್ತೆ ನಾನು ಮತ್ತೆಂತದ್ದು?
ನಡಗುತ್ತೇನೆ ಅಂತಲ್ಲ, ನಾನು ಎದ್ರೆ ಆ ನನ್ನೊಬ್ಬರನ್ನು ಹಿಡ್ಕೊಳ್ಳಿಕ್ಕೆ ಹೊಂತ ಕಾರ್ಯಗಳು ನಾಲ್ಕು ಜನ ಬೇಕಾದೀತು.
ಹಾ ಎದ್ರೆ ಹಾ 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 ಹಾ
ಕೇಳೆ, ಅಲ್ಲಿ ಗೊತ್ತಾಗ್ತಾ ಉಂಟು, ಬೇಗ ಕೇಳು.
ಎಲ್ಲ ಕಂಡದ್ದೇ. ಹಾ ಇರ್ಲಿ. ಎಂತದ್ದು
ಹೇಳಿದ್ದಾರೆ ಮುಹೂರ್ತ ತಪ್ಪಿದ್ರೆ ಆಗುವುದಿಲ್ಲ ಅಂತ.
ಕೇಳುತ್ತಿದ್ದೆ ಮತ್ತು ಅಡ್ಡಿಪಡಿಸಿದ್ದು ನೀವೇ.
ಹ್ಞೂ ಏನು
ಅಂತರಂಗ ಶುದ್ಧವಾಗಿ ಕೇಳು.
ಆ
ಯಾಕ ಮಾತಾಡಿದ್ ನೀವು? ಏ ನನ್ನ ಮೇಲೆ ಮತ್ತೆ ಸಂಶಯ ನಿಮಗೆ ನಿಮಗೆ ಸಂಶಯ ಎಂತದಕ್ಕೆ ನನ್ನ ಮೇಲೆ?
ಇನ್ನೇನು ಉಳಿಸಿಕೊಳ್ಬೇಡ ಅಂತ. ನಿನ್ನಲ್ಲಿ ಸಂಶಯ ಅಲ್ಲ, ಅಂತರಂಗ ಶುದ್ಧವಾಗಿ ಕೊಟ್ಟೆ.
ಮತ್ತೆ ಅಲ್ಲದಿದ್ರೆ ಹಾ ಈಗ ನಾನು ಕೇಳುವಾಗ ನನ್ನ ಅಂತರಂಗ ಅಂತರಂಗ ಶುದ್ಧವಾಗಿ ಕೇಳು ನಾನು ಕೊಟ್ಟೆ ಅಂತ ಹೇಳ್ತೇನೆ.
ಆ ಕೊಟ್ಟೆ,
ನಾನು ಅಂತ ನನ್ನ ಅಂತರಂಗ ಶುದ್ಧ ಆಗಬೇಡುವ?
ನಿನಗೇನು ಅದರಲ್ಲಿ ಬಾಕಿ ಉಳಿಸುವುದು ಬೇಡ ಅಂತ ಇನ್ನು ಕೇಳುವುದರಲ್ಲಿ.
ಇಲ್ಲ ಇಲ್ಲ, ಮನಸ್ಸು
ಇನ್ನೊಂದು ದಿವಸ ನೀವು ಮೊನ್ನೆ ಕೇಳಿದ್ದು ಮೊನ್ನೆ ಕೊಟ್ಟದ್ದು ಅದು ಪೂರ್ತಿ ಆಗಲಿಲ್ಲ ಅಂತ ಹೇಳೋದು ಬೇಡ.
ಅಲ್ಲಲ್ಲಲ್ಲಲ್ಲ.
ಹ್ಮ್
ಒಮ್ಮೆ ಇವರು ನಮ್ಮವರು ಹೌದು ಅಲ್ವೋ ಅಂತ ನಮಗೆ ಸಂಶಯ ಬಂದರೆ ಅದು ಪಕ್ಕ ನಿವಾರಣೆ ಆಗುವುದಿಲ್ಲ.
ಆ ಹ್ಞೂ
ಮನಸ್ಸೆನ್ನುವುದಕ್ಕೆ ಸಂಶಯ ಅಂದ್ರೆ ಪಿಶಾಚಿಯ ಹಾಗೆ. ಈ ದೆವ್ವ ಒಮ್ಮೊಮ್ಮೆ ಕಾಣಿಸಿಕೊಳ್ಳುತ್ತದೆ, ಮತ್ತೊಮ್ಮೆ ಮರೆಯಾಗುತ್ತದೆ, ಮತ್ತೊಮ್ಮೆ ಕಾಣಿಸಿಕೊಳ್ಳುತ್ತದೆ.
ಹಾ ಹಾಲು ಎಷ್ಟು ಒಳ್ಳೆಯದೋ ಹಾಲು ಹಾಳಾದ್ರಷ್ಟೇ ಕೆಟ್ಟದ್ದು.
ಹೌದಲ್ಲ? ಹಾಗೆ ಮನಸ್ಸು ಕೆಟ್ಟರೆ, ಮನಸ್ಸು ಒಡೆದರೆ ಮತ್ತೆ ಸರಿ ಮಾಡೋದು ಬಹಳ ಕಷ್ಟ.
ಆ
ಅಂತರಂಗ ಶುದ್ಧವಾಗಬೇಕು ಅಂತಾದ್ರೆ ನೀವೊಂದು ಕೆಲಸ ಮಾಡಬೇಕು.
ಹ್ಞೂ ಆ
ನಾನು ಕೇಳಿದ್ದನ್ನು ಈಗಲೇ ಕೊಡುತ್ತೇನೆ ಎಂದು ಕೈಯ ಮೇಲೆ ಕೈಯನ್ನು ತಟ್ಟು ನನ್ನ ಕೊರಳನ್ನು ಮುಟ್ಟು.
ಹ್ಞೂ ನಿನ್ನ ದೇಹದಲ್ಲಿ ಅಲ್ಲ, ನಾನು ಹೇಳುವುದಿಲ್ಲ ಸುಮ್ಮನೆ.
ಹ್ಮ್ ಹಾ
ಈಗ ನಾನು ನಿನ್ನ ಗಂಡ, ನೀನು ನನ್ನ ಹೆಂಡತಿ ಅಂತ ಹೇಳಿದ ಮೇಲೆ ಕೈ ತಟ್ಟು ಕ ಕುರ್ ಕೊರಳು ಮುಟ್ಟು ಅಂತ ನೀನು ಹೇಳುವಲ್ಲಿ ಎಂಥದ್ದು ಅಂತ ನನಗೆ ಅರ್ಥ ಆಗುವುದಿಲ್ಲ.
ಹಾ ಆ
ನಿನ್ನ ಕೊರಳನ್ನು ನಾನು ಎಷ್ಟು ಸಲ ಮುಟ್ಟಿದ್ದುಂಟು, ಕೈಯನ್ನು ಎಷ್ಟು ಸಲ ತಟ್ಟಿದ್ದುಂಟು.
ಉಂಟು.
ಆ ಒಂದು ಸಲ ಮುಟ್ಟಿದ್ದನ್ನು ಒಂದು ಸಲ ತಟ್ಟಿದ್ದನ್ನು ನೆನಪು ಮಾಡಿಕೋ ಕೇಳು.
ಹಾ, ಅದಾಗುದಿಲ್ಲ. ಹಾ, ಯಾವಾಗಲೂ ಮುಟ್ಟಿದ್ದನ್ನು ತಟ್ಟಿದ್ದನ್ನು ಅಂತ ಹೇಳಿದಲ್ಲ ನಾನು.
ಮತ್ತೆ
ಹಾ, ಈಗ ಕೈ ತಟ್ಟು ಅಂದ್ರೆ ಕೈಯಲ್ಲಿ ಅಗ್ನಿ ಉಂಟು, ಅಗ್ನಿ ಸಾಕ್ಷಿಯಾಗಿ ಒಂದು.
ಹ್ಞೂ
ಕೊರಳು ಮುಟ್ಟು ಅಂತ ಹೇಳಿದ್ರೆ ಕೊರಳ ಮಾಂಗಲ್ಯ, ಇದು ಕಟ್ಟಿದ್ದು ನೀವು.
ಹ್ಞೂ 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 ಹ್ಞೂ
ಇದನ್ನು ಮುಟ್ಟಿ ಹೇಳಿದ ಮೇಲೆ ಮತ್ತೆ ನೀವು ನಾಳೆ ಕೊಡುವುದಿಲ್ಲ ಅಂತ ಹೇಳಿದರೆ ಇದಿಲ್ಲ ಅಂತ ಆಗುತ್ತದೆ.
ನೋಡು, ನಿನ್ನ ಕೊರಳಾಣೆ ನಾ ಕೊಟ್ಟೆ.
ಹಾ ಹಾ, ಸಾಲದು, ಮನಸ್ಸು ಶುದ್ಧ ಆಗುದಿಲ್ಲ.
ಮತ್ತೆ ಮತ್ತೇನಾಗಬೇಕು?
ನನಗೆ ಸಾಕ್ಷಿ ಬೇಕು, ಸಾಕ್ಷಿ.
ಎಂಥದ್ದು? ಏನು ಸಾಕ್ಷಿ ಬೇಕು?
ಇದು ಕೊಡುಕೊಳ್ಳುವ ವ್ಯವಹಾರ. ನೀವು ಹಾ ಹೌದಾ?
ಹಾ ಹ್ಞೂ
ಈಗ ಸೂರ್ಯವಂಶರಿಗೆ ಕೊಡುಕೊಳ್ಳುವುದಕ್ಕೆ ಕೊಡುವವನೊಬ್ಬ, ಪಡೆಯುವವನೊಬ್ಬ, ವಿಷಯ ಒಂದು, ಸಾಕ್ಷಿ ಬೇಕು.
ಹ್ಞೂ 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 ಹ್ಞೂ
ಯಾರದ್ದಾದ್ರೂ ಆಣೆ ಇಟ್ಟು ಹೇಳಬೇಕು.
ಈ ಪ್ರಪಂಚದಲ್ಲಿ ನನಗೆ ಆಣೆ ಹಾಕುವುದಕ್ಕೆ ಮತ್ತೊಂದಿಲ್ಲ ಕೈಕ.
ಹ್ಮ್
ನಾನು ಯಾವುದನ್ನು ಆತ್ಯಂತಿಕವಾಗಿ ನನ್ನ ಜೀವಕ್ಕಿಂತ ಹೆಚ್ಚು ಪ್ರೀತಿಯಾಗಿ ಪ್ರೇಮಿಸ್ತೇನೋ ಅಂತಹ ನನ್ನ ಮಗನಾದ ರಾಮನ ಆಣೆಯಾಗಿ ಕೊಡ್ತೇನೆ, ಕೇಳು.
ಹ್ಮ್ ರಾಮನಾಣೆ ಪ್ರಭೋ ಪ್ರಭು.
ಭೂಮಿಯ ನೀ ಎನ್ನ ಪುತ್ರ ಭರತ ನಿಂಗೆ ಕೊಟ್ಟು,
ಕೊಟ್ಟೆ ನಾನು. ಮತ್ತೆ ಅದೆಲ್ಲ
ಭೂಮಿಯ ನೀ ಎನ್ನ ಪುತ್ರ ಭರತ ನಿಂಗೆ ಕೊಟ್ಟು, ಭರತ ನಿಂಗೆ ಕೊಟ್ಟು,
ರಾಮಚಂದ್ರನ
ಹ್ಮ್
ರಾಮಚಂದ್ರ ನಾನೇ ಹೊತ್ತೆ ವನವಾಸ ಕಟ್ಟು, ರಾಮಚಂದ್ರ ನಾನೇ ಹೊತ್ತೆ ವನವಾಸ ಕಟ್ಟು, ಭೂಮಿಯ ನೀ ಎನ್ನ ಪುತ್ರ ಭರತ ನಿಂಗೆ ಕೊಟ್ಟು.
ಹೌದಪ್ಪ. ಈಗ ಮನಸ್ಸು ನಿರ್ಮಲವಾಯಿತು.
ನೀನು ಗಾಳಿ ಹಾಕುವುದು ಯಾಕೆ? ಗಾಳಿ ತೆಗೆದಿಂತ
ಎಂತದ ಹಾಗೆ ಹೇಳಿದ್ದಲ್ಲ, ಈಗ
ಅಲ್ಲ, ಬಂದು ಇಷ್ಟೊತ್ತು ಗಾಳಿ ತೆಗೆದದ್ದೇ ಇದು.
ಅಲ್ಲಿ ಹಾಗೆ ಹೇಳಿದ್ದಲ್ಲ. ಎಂತದಕ್ಕೆ ಗೊತ್ತಾ? ಈಗ ನೀವು ಪೂರ್ಣ ನನ್ನವರು, ನನ್ನ ಮನಸ್ಸು ನಿರ್ಮಲ ಆಗಿದೆ. ನೀವು ರಾಮನಾಣೆ ಅಂತ ಹೇಳಿದ್ರ ಇಲ್ವಾ?
ಹೌದು,
ನನಗೀಗ ನೀವು ಮುದುಕಂತ ಕಾಣುದೇ ಇಲ್ಲ.
ಅದು ಭರತನಾಣೆ ಅಂತ ಹೇಳಿದ್ರೆ ನಿನಗೆ ವಿಶ್ವಾಸ ಇಲ್ಲ.
ನಿಮಗೆ ರಾಮ ದೊಡ್ಡವ, ಹೌದಾ? ದೊಡ್ಡವ ಆಣೆ ದೊಡ್ಡವರು ಕೊಟ್ಟಾಗ ಆಗದೆ ಇರ್ತದ?
ಹ್ಮ್ ಹ್ಮ್
ಎಷ್ಟು ಚಂದ ನಿಮಗೆ, ನನ್ನ ಮೇಲೆ ಎಷ್ಟು ಪ್ರೀತಿ ನಿಮಗೆ, ಹೌದಾ?
ಹೌದು. ಒಂದು ಗಂಡನಲ್ಲಿ ಹೆಂಡತಿಗೆ ವಿಶ್ವಾಸ ಮೂಡುದು ಗಂಡ ಏನಾದರೂ ಕೊಡ್ತೇನೆ ಅಂತ ಹೇಳಿದ, ಅದು ಪ್ರೀತಿ ಅಲ್ವಾ?
ಹಾ, ಅಲ್ಲ ಹಾಗಲ್ಲ, ಇದೀಗ ಮಾತುಕತೆ ಮನಸ್ಸು ನಿರ್ಮಲ ಆಗಿದೆ.
ಆಯ್ತಾಯ್ತಾ, ಆಯ್ತು ಕೇಳು.
ಒಂದನೆಯ ವರ ದೊಡ್ಡದೆಂಥದ್ದು ಇಲ್ಲ.
ಹ್ಞೂ ಹ್ಞೂ ಏನು?
pattabhisheka ಕ್ಕೆ ಸಿದ್ಧವಾಗಿದೆ ಅಲ್ಲ, ರಾಮನಿಗೆ ಪಟ್ಟ ಅಂತ ಸಿದ್ಧ ಮಾಡಿದ್ದೀರಲ್ಲ, ಅದಾಗ ಕೂಡದು, ಆಗ ಕೂಡದು
ಹೌದು ಹೌದು. pattabhisheka ಆಗ ಕೂಡದು,
ನಡೆಯಬೇಕು, ರಾಮನಿಗಲ್ಲ.
ನಡೆಯಬೇಕು ರಾಮನಿಗಲ್ಲ.
ನನ್ನ ಮಗನಾದಂಥ ಭರತನಿಗೆ ಅಯೋಧ್ಯೆಯ ಪಟ್ಟವನ್ನು ಕಟ್ಟು.
ಎಂತದು?
ನನ್ನ ಮಗನಾದ ಭರತನಿಗೆ ಅಯೋಧ್ಯೆಯ ಪಟ್ಟವನ್ನು ಕಟ್ಟು.
ಅಯೋಧ್ಯೆಯ ಪಟ್ಟವನ್ನು ರಾಮನಿಗೆ ಕೊಡಬಾರದು, ಬದಲಾಗಿ ಭರತಕುಮಾರನಿಗೆ ಪಟ್ಟವನ್ನು ಕೊಡಬೇಕು.
ಕೊಡಕೂಡದು, ಕೊಡಬೇಕು.
ಇದು ನೀನು ಕೇಳುವ ವರ.
ಒಂದನೆಯವರ.
ಆ ಇನ್ನು ಎರಡನೇದೆಂಥದ್ದು ಏನು?
ಎರಡನೆಯದುಂಟು, pattabhisheka ಕ್ಕೆ ಸನ್ನದ್ಧನಾಗಿರುವಂತ ರಾಮ ಈ ತಕ್ಷಣದಲ್ಲಿ ಜಟಾವಲ್ಕಲ ದಾರಿಯಾಗಿ ಹದಿನಾಲ್ಕು ವರ್ಷ ವನವಾಸಕ್ಕೆ ಹೋಗಬೇಕು.
ಹ ಹ ಹ.
ಮೂರ್ಛಿತನಾಗಿ ಅಮ್ಮೈಸಿ ಬಿದ್ದಿದ್ದನು. ಉಸಿರಲಾರದೆ ಮೂರು ಘಳಿಗೆ ಪರ್ಯಂತ ತನ್ನೊಷವಿಲ್ಲದಾಯ್ತು ಸರ್ವೇಂದ್ರಿಯಗಳು ಸಹಿತ.